Trivarna ಬುಲೆಟಿನ್ಗೆ ಸ್ವಾಗತ. ನಾನು ಪವಿತ್ರ ಗೌಡ. ಇವತ್ತಿನ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದರಲ್ಲಿ ಸುದ್ದಿಗಳ ಹೈಲೈಟ್ಸ್ ಅನ್ನ ನೋಡೋದಾದ್ರೆ, ಕರ್ನಾಟಕದಲ್ಲಿ ಎರಡು ಎಚ್ಎಂಪಿವಿ ಸೋಂಕಿತ ಪ್ರಕರಣ ಪತ್ತೆ. ಸಿಂಧೂ ಕಣಿವೆ ಲಿಪಿಯನ್ನ ಭೇದಿಸುವವರಿಗೆ ಹತ್ತು ಲಕ್ಷ ಡಾಲರ್ ಬಹುಮಾನ ಘೋಷಿಸಿದ ಸ್ಟಾಲಿನ್. ಕೌಟುಂಬಿಕ ಮನಸ್ತಾಪ, ಇಬ್ಬರು ಮಕ್ಕಳನ್ನ ಕತ್ತು ಹಿಸುಕಿಕೊಂಡು ದಂಪತಿಯ ಆತ್ಮಹತ್ಯೆ. ಭದ್ರತಾ ಸಿಬ್ಬಂದಿ ತೆರಳ್ತಾ ಇದ್ದ ವಾಹನವನ್ನ ಸ್ಫೋಟಿಸಿದ ನಕ್ಸಲರು, ಎಂಟು ಯೋಧರು ಸೇರಿದಂತೆ ಒಂಬತ್ತು ಮಂದಿ ಮೃತ್ಯು. ಎನ್ಡಿಎ ಮೈತ್ರಿಕೂಟ ತೊರೆಯುವ ಸಾಧ್ಯತೆಯನ್ನ ತಳ್ಳಿ ಹಾಕಿದ ನಿತೀಶ್ ಕುಮಾರ್. ಇವೆಷ್ಟು ಸುದ್ದಿಗಳು ಇವತ್ತಿನ ನಮ್ಮ ಆಯ್ಕೆಗಳು. ಇದರಲ್ಲಿ ಮೊದಲನೇ ಸುದ್ದಿಯನ್ನ ನೋಡೋದಾದ್ರೆ, ರಾಜ್ಯದಲ್ಲಿ ಎರಡು ಎಚ್ಎಂಪಿವಿ ಸೋಂಕಿತ ಪ್ರಕರಣಗಳು ಪತ್ತೆಯಾಗಿರುವುದಾಗಿ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ತಿಳಿಸಿದೆ. ದೇಶಾದ್ಯಂತ ಉಸಿರಾಟದ ಕಾಯಿಲೆಗಳ ಮೇಲ್ವಿಚಾರಣೆಯನ್ನ ಐಸಿಎಂಆರ್ ನಲ್ಲಿ ನಿರಂತರವಾಗಿ ನಡೆಸಲಾಗ್ತಾ ಇದ್ದು, ಈ ಮೂಲಕ ಎರಡು ಪ್ರಕರಣಗಳನ್ನ ಗುರುತಿಸಲಾಗಿದೆ. ವೈರಸ್ ಪತ್ತೆ ಹಿನ್ನೆಲೆ ಸೋಂಕು ಹರಡದಂತೆ ಸರ್ಕಾರ ಸೂಕ್ತ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಲಿದೆ ಅಂತ ಹೇಳಿ ಮುಖ್ಯಮಂತ್ರಿ siddaramaiah ತಿಳಿಸಿದ್ದಾರೆ. ಅಲ್ಲದೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಸಹ ಖಚಿತಪಡಿಸಿದ್ದಾರೆ. ಎಚ್ಎಂಪಿವಿ ಮೊದಲಿನಿಂದಲೂ ಸಕ್ರಿಯವಾಗಿರುವ ವೈರಸ್ ಮತ್ತು ನಿರ್ದಿಷ್ಟ ಶೇಕಡವಾರು ಜನರು ಈ ವೈರಸ್ನಿಂದ ಪ್ರಭಾವಿತರಾಗಿದ್ದಾರೆ. ಇದು ಹೊಸದೇನಲ್ಲ. ವೈರಸ್ ಕಂಡುಬಂದ ಮಗುವಿಗೆ ಯಾವುದೇ ಟ್ರಾವೆಲ್ ಹಿಸ್ಟರಿ ಇಲ್ಲ. ಮಗುವಿನ ಪೋಷಕರು ಸ್ಥಳೀಯ ಜನರಾಗಿದ್ದಾರೆ. ಅವರು ಚೀನಾ ಅಥವಾ ಮಲೇಷ್ಯಾದಿಂದ ಬಂದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡುವುದಕ್ಕೆ Trivarna News ಸಂಪಾದಕರಾದಂತಹ ಬಿ ಎಂ ಹನೀಫ್ ಅವರು ನನ್ನ ಜೊತೆಲಿದ್ದಾರೆ. ಸರ್, ಇಲ್ಲಿ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾ ಇದ್ದಾರೆ, ಇದು ಈ ವೈರಸ್ ಏನು ಹೊಸದೇನಲ್ಲ, ಈಗ ಆಲ್ರೆಡಿ ಇರುವಂತದ್ದೇ, ಇದು ಚಾಲ್ತಿಯಲ್ಲಿ ಇರುವಂತದ್ದೇ ವೈರಸ್. ಅಂದ್ರೆ ಮಕ್ಕಳಿಗೆ ಏನ್ ಬಂದಿತ್ತು ಅವ್ರು ಯಾವ್ದೇ ಕೂಡ ಅಂದ್ರೆ ಹಿಸ್ಟ್ರಿ ಇಲ್ಲ, ಟ್ರಾವೆಲ್ ಹಿಸ್ಟ್ರಿ ಇಲ್ಲ, ಸೊ ಅವ್ರಿಗೆ ಬಂದಿದೆ ಅಂತ ಹೇಳ್ತಿದ್ದಾರೆ. ಹೇಗೆ ಅಂತ?
ಇಲ್ಲ, ನಿಜ ನಿಜ ಇರೋ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಈಗ ಚೀನಾದಲ್ಲಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಹಬ್ಬಿದೆ ಅಂತ ನಾವೇ ಒಂದು ಎರಡು ದಿನದ ಹಿಂದೆ ನಾವು ನ್ಯೂಸ್ ಮಾಡಿದ್ವಿ ಅದನ್ನ.
ಎಸ್, ಹೌದು
ಈಗ ಇದು ಒಂದು ಮೂರು ತಿಂಗಳ ಮಗು, ಅದು ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ನಲ್ಲಿ ಇದ್ದಿದ್ದು.
ಹೌದು
ಅದು ಆಮೇಲೆ ಜ್ವರ ಬಂದು ಇದೆಲ್ಲ ಆಗಿ ಡಿಸ್ಚಾರ್ಜ್ ಆಗಿದೆ, ಅದು ಹುಷಾರಾಗಿ ಡಿಸ್ಚಾರ್ಜ್ ಆಗಿದೆ.
ಹೌದು ಹ್ಮ್
ಇನ್ನೊಂದು ಇವರು ಹೇಳ್ತಾ ಇರೋದು ಎಂಟು ತಿಂಗಳ ಮಗು, ಅದು ರಿಕವರಿಂಗ್ ಆಗ್ತಾ ಇದೆ, ಅದು ಈಗೇನು ತೊಂದರೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಚೀನಾದೇ ವೈರಸ್ ಇಲ್ಲಿ ಬಂದಿದೆ ಅಂತ ಹೇಳಿ ಆದ್ರೆ ಇವರೆಲ್ಲಾದ್ರೂ ಹೋಗಿರ್ಬೇಕಲ್ವಾ ಆ ಕಡೆಗೆ, ಆ ಸಾಧ್ಯತೆ ಇಲ್ಲ, ಅದು ಇಲ್ಲ ಅಂತ ಹೇಳಿ ರೂಲ್ಡ್ ಔಟ್ ಆಗಿದೆ ಅದು.
ಹೋಗಿರ್ಬೇಕಲ್ವಾ, ಕರೆಕ್ಟ್. ಹ್ಮ್
ಆಮೇಲೆ ಇದು ಒಂದೇ ತರದ ಸಾಮಾನ್ಯವಾದಂಥ ಲಕ್ಷಣಗಳಲ್ಲಂತಹ ಜ್ವರ ಇದೆಯಲ್ಲ ಅದು.
ಹ್ಮ್ ಹ್ಮ್
ಈಗ ನಾವು ಕೊರೋನಾ ವೈರಸ್ ಬಗ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಹಳ ದೊಡ್ಡ ಸುದ್ದಿ ಆಯಿತು, ಬಹಳ ದೊಡ್ಡ ಸಾವು ನೋವುಗಳೆಲ್ಲ ಆದ್ವು.
ಹ್ಮ್ ಹ್ಮ್
ಈಗ ಏನಾಗಿದೆ, ಈಗ ಕೊರೋನಾ ಬರುತ್ತೆ ಹೋಗುತ್ತೆ. ಈಗ ಈಗಲೂ ಕೂಡ ಕೊರೋನಾ ಕೇಸ್ ಬೆಂಗಳೂರಿನಲ್ಲಾಗ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಜೀವಂತವಾಗಿದೆ.
ಕರೆಕ್ಟ್.
ಆದ್ರೆ ಅದೇನು ಅಂತ ದೊಡ್ಡ ಅಪಾಯಕಾರಿ ಇಲ್ಲ, ಹಂಗಲ್ಲ.
ಇದು ಕರೋನಾದೇ ಮತ್ತೊಂದು ತಳಿ ಅಂತ ಹೇಳ್ಬೋದಾ?
ಈ ವಿಷಮ ಶೀತ ಜ್ವರ ಇದೆಯಲ್ಲ, ನಾವು ಫ್ಲೂ ಅಂತ ಹೇಳ್ತೀವಲ್ಲ, ಫ್ಲೂನಲ್ಲಿ ಬೇರೆ ಬೇರೆ ವೆರೈಟಿ ಇದೆ, ತುಂಬಾ ವೆರೈಟಿಗಳಿದೆ.
ಹಂಗೆ ಇಲ್ಲ. ಹಾ ಹಾ ಹ್ಮ್ ಹ್ಮ್
ಡಾಕ್ಟರ್ಗಳಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ. ಸಾಮಾನ್ಯವಾಗಿ ಫ್ಲೂನ ಲಕ್ಷಣಗಳೇನು ಅಂತ ಹೇಳಿದ್ರೆ, ಅಥವಾ ಈ ತರದ ಈ ಶ್ವಾಸಕೋಶಕ್ಕೆ ಸಂಬಂಧಿಸಿದ ತೊಂದರೆ ಇದೆಯಲ್ಲ, ಇದಕ್ಕೆ ಸಂಬಂಧಿಸಿದ ಒಂದು ಸಣ್ಣ ಜ್ವರ ಬರುತ್ತೆ, ಆಮೇಲೆ ಕೆಮ್ಮಿರುತ್ತೆ, ಮೂಗ್ ಸೋರುತ್ತೆ, ಈ ತರದ್ದೆಲ್ಲ ಇದೆ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚಳಿಗಾಲದಲ್ಲಿ ಇದು ಸಾಮಾನ್ಯ ಅಂತ ಕೂಡ ಡಾಕ್ಟರ್ ಹೇಳ್ತಾರೆ.
ಹ್ಮ್ ಹ್ಮ್
ಗಂಟಲಲ್ಲಿ ಸ್ವಲ್ಪ ಕಿರಿಕಿರಿ ಆಗೋದು, ಸಣ್ಣ ಜ್ವರ ಬರೋದು ಚಳಿಗಾಲದಲ್ಲಿ. ಇದು ಅಂದ್ರೆ ವ್ಯತ್ಯಾಸ ಆಗ್ತಾ ಇದೆಯಲ್ಲ ಈಗ ವೆದರ್ ಇದೆ. ಈಗ ನೀವು ನೋಡಿ, ಇವತ್ತು ಬಹಳ ಚಳಿ ಇತ್ತು ಬೆಳಿಗ್ಗೆ, ನಿನ್ನೆ ಅಷ್ಟು ಚಳಿ ಇರಲಿಲ್ಲ ಬೆಂಗಳೂರಿನಲ್ಲಿ.
ಹ್ಮ್ ಹೌದು. ಅಂದ್ರೆ ಕಳೆದ ಮೂರ್ ದಿನದಿಂದನೂ ಅಷ್ಟೇ ಸರ್, ಬೆಂಗಳೂರು ಫುಲ್ ತಂಪು ತಂಪು ಕೂಲ್ ಕೂಲ್ ಆಗಿದೆ.
ಸೊ ಅಂಥದ್ದೇನು ಗಾಬರಿ ಪಡಬೇಕಾದಂಥ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ಮಾಧ್ಯಮಗಳು ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಸುದ್ದಿ ಸುದ್ದಿಯ ಅಬ್ಬರ ಗೊತ್ತಲ್ಲ ನಿಮ್ಗೆ.
ಹ್ಮ್ ಹ್ಮ್
ಈಗ ವಿಜುವಲ್ ಮಾಧ್ಯಮದಲ್ಲಿ ಸುದ್ದಿಯ ಅಬ್ಬರ ಬಹಳ ಜೋರಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಸಿಕ್ಕಿದ ನ್ಯೂಸೇ ಅದೇ ದೊಡ್ಡ ನ್ಯೂಸ್ ಅನ್ನೋ ಥರ ಹೇಳ್ತಾ ಇರ್ತಾರೆ.
ಅಂದ್ರೆ ಯಾರು ಭಯ ಪಡುವಂತ ಆತಂಕ ಪಡುವಂತ ವಿಷಯ ಏನಲ್ಲ.
ವೈಭವೀಕರಣ, ಆತಂಕ ಪಡುವಂಥ ಅಗತ್ಯ ಏನಿಲ್ಲ ಅಂತ ಹೇಳಿ ಕಾಣಿಸ್ತದೆ. ಯಾಕಂತ ಹೇಳಿದ್ರೆ ಸಣ್ಣ ಮಕ್ಕಳು ಅದರಿಂದ ಸ್ವಲ್ಪ ಮಕ್ಕಳ ಜನರಿಗೆ ಏನಾಗುತ್ತೆ, ಸಣ್ಣ ಮಕ್ಕಳದ್ದು ಆತಂಕ ಜಾಸ್ತಿ ಇರುತ್ತೆ.
ಫೈನ್. ಎಸ್ ಎಸ್ S
ಸ್ವಲ್ಪ ದೊಡ್ಡವರಾದ್ರೆ ಆಯ್ತು, ರೆಸಿಸ್ಟೆನ್ಸ್ ಪವರ್ ಇದೆ ಅಥವಾ ಸ್ವಲ್ಪ ಇದಾಗಿದ್ದಾರೆ ಅವರು, ಏನು ಪರವಾಗಿಲ್ಲ ಅಂತ.
hmm hmm
ಸಣ್ಣ ಮಕ್ಕಳದ್ದು ನಿಭಾಯಿಸೋದು ಬಹಳ ಕಷ್ಟ ಅಲ್ವಾ? ಹಾಗಾಗಿ ಜನರಿಗೆ ಮುಖ್ಯಮಂತ್ರಿಯವರು ಸಕಾಲಿಕವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಏನು ಭಯಪಡುವಂತ ಅಗತ್ಯವಿಲ್ಲ, ಅದು ನಮ್ಮ ಆರೋಗ್ಯ ತಜ್ಞರೆಲ್ಲ ಅದ್ರ ಬಗ್ಗೆ ಟಚ್ಚಲ್ಲಿದ್ದಾರೆ, ಏನು ಅಂತ ಅಪಾಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
S ಹೌದು.
ನೋಡೋಣ.
ಎಸ್ ಎಸ್ ಇನ್ನು ಮುಂದಿನ ಸುದ್ದಿಯನ್ನ ನೋಡೋದಾದ್ರೆ, ಸಿಂಧೂ ಕಣಿವೆಯ ಲಿಪಿಯನ್ನ ಭೇದಿಸುವವರಿಗೆ ಹತ್ತು ಲಕ್ಷ ಅಮೆರಿಕನ್ ಡಾಲರ್ ಬಹುಮಾನವನ್ನ ನೀಡುವುದಾಗಿ ತಮಿಳುನಾಡು ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಘೋಷಿಸಿದ್ದಾರೆ. ಈ ಲಿಪಿ ಕಳೆದೊಂದು ಶತಮಾನದಿಂದಲೂ ಬಿಡಿಸಲಾಗದ ಒಗಟಾಗಿ ಉಳಿದುಕೊಂಡಿದೆ ಅಂತ ಹೇಳಿದ್ದಾರೆ. ಸಿಂಧು ನಾಗರಿಕತೆಯ ಶೋಧದ ಶತಾಬ್ದಿಯ ಅಂಗವಾಗಿ ಮೂರು ದಿನಗಳ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಒಂದು ಕಾಲದಲ್ಲಿ ಪ್ರವರ್ಧಮಾನದಲ್ಲಿದ್ದ ಸಿಂಧೂ ಕಣಿವೆ ನಾಗರಿಕತೆಯ ಲಿಪಿಯನ್ನ ಅರ್ಥೈಸಿಕೊಳ್ಳಲು ನಮಗೆ ಈಗಲೂ ಸಾಧ್ಯವಾಗಿಲ್ಲ. ಈ ಒಗಟನ್ನ ಬಿಡಿಸಲು ವಿದ್ವಾಂಸರು ಇಂದಿಗೂ ಪ್ರಯತ್ನಿಸುತ್ತಿದ್ದಾರೆ. ಇಂತಹ ಪ್ರಯತ್ನಗಳನ್ನ ಉತ್ತೇಜಿಸಲು ಈ ಲಿಪಿಯನ್ನ ಭೇದಿಸುವ ವ್ಯಕ್ತಿಗಳಿಗೆ ಅಥವಾ ಸಂಸ್ಥೆಗಳಿಗೆ ಒಂದು ಲಕ್ಷ ಡಾಲರ್ ಬಹುಮಾನವನ್ನ ನೀಡಲಾಗುವುದು ಅಂತ ಹೇಳಿ ತಿಳಿಸಿದ್ದಾರೆ. ಇಬ್ಬರು ಮಕ್ಕಳನ್ನ ಕೊಂದ ಬಳಿಕ ದಂಪತಿ ಆತ್ಮಹತ್ಯೆ ಮಾಡಿಕೊಂಡಿರುವ ಹೃದಯ ವಿದ್ರಾವಕ ಘಟನೆ ಸದಾಶಿವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಆರ್ಎಂವಿ ಎರಡನೇ ಹಂತದಲ್ಲಿರುವ ಮನೆಯೊಂದರಲ್ಲಿ ನಡೆದಿದೆ. ಮೃತರನ್ನ ಅನೂಪ್, ಪತ್ನಿ ರಾಖಿ ಮತ್ತು ಐದು ಹಾಗೂ ಎರಡು ವರ್ಷ ವಯಸ್ಸಿನ ಇಬ್ಬರು ಮಕ್ಕಳು ಅಂತ ಹೇಳಿ ಗುರುತಿಸಲಾಗಿದೆ. ಘಟನಾ ಸ್ಥಳಕ್ಕೆ ಸದಾಶಿವನಗರ ಠಾಣೆ ಪೊಲೀಸರು ಭೇಟಿಯನ್ನ ನೀಡಿದ್ದು, ಪ್ರಾಥಮಿಕ ತನಿಖೆಯಲ್ಲಿ ಮಕ್ಕಳಿಬ್ಬರಿಗೂ ವಿಷ ಪ್ರಾಶನ ಮಾಡಿದ ಬಳಿಕ ದಂಪತಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವುದು ಕಂಡು ಬಂದಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಆರ್ಥಿಕ ನಷ್ಟದಿಂದ ಬೇಸತ್ತು ದಂಪತಿ ಆತ್ಮಹತ್ಯೆಗೆ ನಿರ್ಧರಿಸಿರಬಹುದು ಅಂತ ಹೇಳಿ ಶಂಕಿಸಲಾಗಿದೆ. ಛತ್ತೀಸ್ಗಢದ ಬಿಜಾಪುರ ಜಿಲ್ಲೆಯಲ್ಲಿ ಭದ್ರತಾ ಸಿಬ್ಬಂದಿಗಳು ತೆರಳುತ್ತಾ ಇದ್ದ ವಾಹನವನ್ನ ನಕ್ಸಲರು ಸುಧಾರಿತ ಐಇಡಿ ಸ್ಫೋಟಕ ಬಳಸಿ ಸ್ಫೋಟಿಸಿದ್ದು ಎಂಟು ಸೈನಿಕರು ಸೇರಿದಂತೆ ಒಂಬತ್ತು ಮಂದಿ ಮೃತಪಟ್ಟಿದ್ದಾರೆಂದು ವರದಿಯಾಗಿದೆ. ಛತ್ತೀಸ್ಗಢದ ಬಿಜಾಪುರದಲ್ಲಿ ಮಧ್ಯಾಹ್ನ ಎರಡು ಹದಿನೈದಕ್ಕೆ ಸರಿಯಾಗಿ ನಕ್ಸಲರು ವಾಹನ ಸ್ಫೋಟಿಸಿದ ಪರಿಣಾಮ ಎಂಟು ಭದ್ರತಾ ಸಿಬ್ಬಂದಿಗಳು ಮತ್ತು ಓರ್ವ ನಾಗರಿಕ ಮೃತಪಟ್ಟಿದ್ದಾರೆ ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ. ಬಿಜಾಪುರ ಜಿಲ್ಲೆಯ ಬೇದ್ರೆ ಕುಟ್ರು ರಸ್ತೆಯಲ್ಲಿ ಸ್ಫೋಟ ಸಂಭವಿಸಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಹೊರ ಬರಬೇಕಿದೆ. ಎನ್ಡಿಎ ಮೈತ್ರಿಕೂಟ ತೊರೆಯುತ್ತಿರುವ ಸಾಧ್ಯತೆಯನ್ನ ತಳ್ಳಿ ಹಾಕಿರುವ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ bjp ಜೊತೆಗಿನ ತಮ್ಮ ಮೈತ್ರಿ ಬಹಳ ದೀರ್ಘಕಾಲದಿಂದ ಇದೆ ಅಂತ ಹೇಳಿದ್ದಾರೆ. ಆರ್ಜೆಡಿ congress ಜೊತೆಗಿನ ತಮ್ಮ ಎರಡು ಅಲ್ಪಾವಧಿಯ ಮೈತ್ರಿಯನ್ನ ತಪ್ಪು ಅಂತ ಹೇಳಿ ಬಣ್ಣಿಸಿದ ಜೆಡಿಯು ವರಿಷ್ಠ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಂದ ಪಡೆದಿದ್ದ ಬೆಂಬಲವನ್ನ ನೆನಪಿಸಿಕೊಂಡಿದ್ದಾರೆ. ನನ್ನನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿದ ಗೌರವಾನ್ವಿತ ಅಟಲ್ಜಿ ಅವರು ನನ್ನ ಮೇಲೆ ತುಂಬಾ ಪ್ರೀತಿಯನ್ನ ತೋರಿಸ್ತಾ ಇದ್ರು. ಅವರ ಕಾಲದಲ್ಲಿ ನನ್ನ ಪ್ರಸ್ತಾಪಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಅನುಮತಿ ಸಿಕ್ತಿತ್ತು ಅಂತ ಹೇಳಿ ನಿತೀಶ್ ಕುಮಾರ್ ಅವರು ವೈಶಾಲಿ ಜಿಲ್ಲೆಯಲ್ಲಿ ಪ್ರಗತಿ ಯಾತ್ರೆ ಸಂದರ್ಭ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಸರ್, ಅವ್ರು ಹೇಳ್ಬಿಟ್ಟಿದ್ದಾರೆ ನಾವಿನ್ನ ಹೋಗೋದಿಲ್ಲ ಅಂತ ಹೇಳಿ ಇನ್ನೆಲ್ಲೂ.
ಹ್ಮ್ ಈ ನಿತೀಶ್ ಕುಮಾರ್ ಅವರಿಗೆ ಪಲ್ಟು ಕುಮಾರ್ ಅಂತಲೇ ಒಂದು ಹೆಸರು ಕೊಟ್ಬಿಟ್ಟಾಗಿದೆ ಈಗ.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಈಗ ಉತ್ತರ ಭಾರತದ ಎಲ್ಲ ಹಿಂದಿ ಪತ್ರಿಕೆಗಳಲ್ಲಿ, ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪಲ್ಟು ಕುಮಾರ್ ಅಂತಲೇ ಅನ್ಕೊ. ಯಾಕಂತ ಹೇಳಿದ್ರೆ ಅವರ ದಾಖಲೆ ಆ ಥರ ಇದೆ. ಅವರು ಎನ್ ಡಿ ಎನಲ್ಲಿ bjp ಜೊತೆ ಸೇರ್ಕೊಂಡು ಸರ್ಕಾರ ಮಾಡಿದ್ರು, ಅದನ್ನ ಬಿಟ್ಟರು, bjp ಅವರನ್ನ ಬೈದ್ರು, ನನ್ನ ಐಡಿಯಾಲಜಿ ಬೇರೆ, bjp ಐಡಿಯಾಲಜಿ ಬೇರೆ, ಏನೋ ತಪ್ಪಾಗಿದೆ ಅಂತ ಹೇಳಿ ಜೆ ಡಿ ಯು ಜೊತೆ ಸೇರ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಆವಾಗಲೂ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇಲ್ಲ ಜೆ ಡಿ ಹೌದು ಆರ್ ಜೆ ಡಿ ಜೊತೆ ಸೇರ್ಕೊಂಡಿದ್ರು ಲಾಲು ಪ್ರಸಾದ್ ಯಾದವ್ ಅವರದು.
ಹ್ಮ್ ಹ್ಮ್
ಆವಾಗ ಅವರು ಹೇಳಿದ್ರು, ಇಲ್ಲೆಲ್ಲ ನನ್ನ ಮೂಲ ಐಡಿಯಾಲಜಿ ಏನಿದೆ ಅದಕ್ಕೆ ನಾನು ಮರಳಿದ್ದೇನೆ ಅಂತ ಹೇಳ್ಬಿಟ್ಟು.
ಹ್ಮ್
ಆಮೇಲೆ ಮತ್ತೆ ಆರ್ ಜೆ ಡಿ ಕೈ ಕೊಟ್ಟರು, ಮತ್ತೆ bjp ಜೊತೆ ಸೇರ್ಕೊಂಡು ಎನ್ ಡಿ ಎ ಸರ್ಕಾರದಲ್ಲಿ ಆಮೇಲೆ ಮುಖ್ಯಮಂತ್ರಿ ಆದ್ರು. ಆವಾಗ ಮತ್ತೆ ಅವರು ಹೇಳಿದ್ರು, ಇಲ್ಲೆಲ್ಲ ನಾನು ತಪ್ಪು ಮಾಡಿದ್ದೀನಿ ಅದು ಅಂತ ಹೇಳ್ಬಿಟ್ಟು.
ಹ್ಮ್
ಅದಾಯ್ತು ಅಂತ ಹೇಳಿ ಜನ ಅದನ್ನ ಮರ್ತು ಬಿಡ್ಬೇಕು ಅನ್ನೋದ್ರೊಳಗೆ ಮತ್ತೆ bjp ಗೆ ಕೈ ಕೊಟ್ಟರು, ಮತ್ತೆ ಆರ್ ಜೆ ಡಿ ಜೊತೆ ಸೇರಿದ್ರು, ಮತ್ತೆ ಮುಖ್ಯಮಂತ್ರಿ ಆದ್ರು.
ಹ್ಮ್ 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 ಹ್ಮ್
ಅದಾಯ್ತು. ಅದಾದ್ಮೇಲೆ ಈಗ ಆರ್ ಜೆ ಡಿ ಜೊತೆ ಸೇರಿದಾಗಲೂ ಮತ್ತೆ ಅದನ್ನ ಹೇಳಿದ್ರು, ಇಲ್ಲ ನಾವು ಐಡಿಯಾಲಜಿಕಲಿ ನಾನು ಮತ್ತು ಆರ್ ಜೆ ಡಿ ರಾಷ್ಟ್ರೀಯ ಜನತಾದಳ ಲಾಲು ಪ್ರಸಾದ್ ಅವರೆಲ್ಲ ಹಿಂದೆ ನಾವು ಬಹಳ ಸಮಾಜವಾದಿಗಳಾಗಿದ್ದವರು, ನಾವು ಜಯಪ್ರಕಾಶ್ ನಾರಾಯಣ್ ಅವರ ಆಲೋಚನೆಗಳು ಮತ್ತು ಐಡಿಯಾಲಜಿಯನ್ನೆಲ್ಲ ಒಪ್ಕೊಂಡಿದ್ದವರು ಅಂತೆಲ್ಲ ಮಾತನ್ನ ಹೇಳಿದ್ರು.
ಹ್ಮ್
ಅದಾಗಿ ಮತ್ತೆ bjp ಜೊತೆ ಎನ್ ಡಿ ಎ ಜೊತೆ ಸೇರ್ಕೊಂಡ್ರು. ಈ ಜನರಿಗೆ ಅದೊಂಥರ ತಮಾಷೆ ಆಗಿದೆ. ಮತ್ತು ಈ ರಾಜಕಾರಣಿಗಳಿಗೆ ಇದು ಯಾವ ತರ ಆಗಿದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಈಗ ನಿತೀಶ್ ಕುಮಾರ್ ಅವ್ರದ್ದು ಅವ್ರದ್ದೇನು ಒಂದೇ ಒಂದು ಉದ್ದೇಶ, ನಾನು ಮುಖ್ಯಮಂತ್ರಿಯಾಗಿ ಉಳಿಬೇಕು, ಚುನಾವಣೆಯಲ್ಲಿ ನನ್ನ ಪಕ್ಷ ಎಷ್ಟಾದ್ರೂ ಸೀಟ್ ಬರಲಿ.
ಹ್ಮ್ ಬರ್ಲಿ, ಅದಕ್ಕೇನ್ ತಲೆ ಕೆಡ್ಸ್ಕೊಳಂಗಿಲ್ಲ.
ಈಗ ಅತ್ಯಂತ ಕಡಿಮೆ ಸೀಟ್ ಅವರಿಗೆ ಬಂದಿರೋದು, ಅತ್ಯಂತ ಹೆಚ್ಚು ಸೀಟ್ ಬಂದಿರೋದು ರಾಷ್ಟ್ರೀಯ ಜನತಾದಳಕ್ಕೆ ಬಿಹಾರದಲ್ಲಿ, ಆ ಬಳಿಕ bjp ಗೆ, ಅದಕ್ಕಿಂತ ಕಡಿಮೆ ಬಂದಿರೋದು ನಿತೀಶ್ ಕುಮಾರ್ಗೆ.
ಹ್ಮ್ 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 ಹ್ಮ್
ಆದ್ರೆ bjp ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಹಳ ಚೆನ್ನಾಗಿ ರಾಜಕೀಯ ದಾಳವನ್ನು ಅವರು ಉರುಳಿಸ್ತಾ ಇದ್ದಾರೆ ಬಿಹಾರದಲ್ಲಿ. ಯಾಕೆಂತ ಹೇಳಿದ್ರೆ ಅವರು ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರುವವರೆಗೂ ಇಂಥ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ. ಅದು ಅವರು ಒರಿಸ್ಸಾದಲ್ಲಿ ಕೂಡ ಅದೇ ತರ ಮಾಡಿದ್ರು ಅವರು. ರಾಜಕೀಯವಾಗಿ ಅದು ಸರಿ, ಅದು ನಾವೇನು ಅದನ್ನು ತಪ್ಪು ಅಂತ ಹೇಳಿ ಹೇಳಲಿಕ್ಕಾಗಲ್ಲ.
ಹ್ಮ್
ಅದು ರಾಜಕೀಯದಲ್ಲಿ ಆ ಒಬ್ರು ಮಾಡಿದ್ರೆ ಅದು ಚಾಣಾಕ್ಷತನ, ಇನ್ನೊಬ್ರು ಮಾಡಿದ್ರೆ ಅದು ದಡ್ಡತನ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಅವರು ಅದನ್ನ ಬಳಸ್ಕೊಂಡಿದ್ದಾರೆ.
ಸರ್, ಆ ಕಡೆಯಿಂದ ಅಲ್ಲಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗೋದು ಅಂದ್ರೆ ಎಷ್ಟು ಒಳ್ಳೇದು ಅನ್ನೋ ತರ.
ಈಗ ಅಲ್ಲ, ಇಡೀ ಪಕ್ಷನೇ ಇದಾಗ್ಬಿಡ್ತಾ ಇದೆಯಲ್ಲ.
ಹ್ಮ್
ಪ್ರಜಾಪ್ರಭುತ್ವಕ್ಕೆ ಇದು ಒಂಥರ ಕಪ್ಪು ಚುಕ್ಕೆ ಇದು. ಆಮೇಲೆ ಈ ಫ್ರಾಕ್ಚರ್ಡ್ ಮ್ಯಾಂಡೇಟ್ ಬಂದಾಗ ಒಂದು ರಾಜ್ಯದಲ್ಲಿ ಈ ತರದ್ದು ಸಾಧ್ಯತೆಗಳು ಹೆಚ್ಚಿರ್ತವೆ ಈಗ.
ಹ್ಮ್ ಹ್ಮ್
ಸೊ ನೋಡೋಣ, ಅವ್ರು ಹೇಳಿದ್ದಾರೆ ಈಗ ಅವರು ಎರಡ್ ಸಾವಿರದಲ್ಲಿ ಒಂದ್ಸಲ ಅಲ್ಪ ಕಾಲಕ್ಕೆ ಅವರು ಮುಖ್ಯಮಂತ್ರಿ ಆಗಿದ್ರು. ಆಮೇಲೆ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಸತತವಾಗಿ ಮುಖ್ಯಮಂತ್ರಿ ಆಗಿದ್ರು. ಈಗ ಮತ್ತೆ ಮುಖ್ಯಮಂತ್ರಿ ಆಗಿದ್ದಾರೆ.
Longest serving chief minister in Bihar ಅಂತ ಅವ್ರಿಗೆ ಈಗಾಗಲೇ ಒಂದು ಹೆಸರು ಬಂದಿದೆ. ಮತ್ತೆ ಈಗ ಆಯ್ತಲ್ಲ, ಅವರಿಗೆ ವಯಸ್ಸು ಆಗಿದೆ ಎಪ್ಪತ್ಮೂರು ವರ್ಷ, ಇನ್ನು ಎಷ್ಟು ವರ್ಷ ಪಾಲಿಟಿಕ್ಸ್ ಮಾಡ್ತಾರೆ ಗೊತ್ತಿಲ್ಲ.
ಹ್ಮ್
ಆಮೇಲೆ ಅವರ ಆರೋಗ್ಯ ಕೂಡ ಚೆನ್ನಾಗಿಲ್ಲ ಅಂತ ಪದೇ ಪದೇ ವರದಿಗಳು ಬರ್ತಾ ಇದೆ. ಹಾಗಾಗಿ ಬಹುಶಃ ಈಗ ಈಗ ಏನು ಅವರ ನಿಲುವಿದೆ ಅದಕ್ಕೆ ಸ್ಟಿಕ್ ಆನ್ ಆದ್ರೆ ಒಳ್ಳೆಯದು, ಅದು ಡೆಮೋಕ್ರಸಿಗೆ ಒಳ್ಳೆಯದು, ಅದು ಜನರಿಗೆ ಒಳ್ಳೇದ ಅಲ್ವಾ ಅನ್ನೋದು ಅದು ಬಿಹಾರದ ಜನ ಆಮೇಲೆ ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ಮತ್ತೆ ಮತ್ತೆ ಇದು ನಾಲ್ಕು ಸಲ ಐದು ಸಲ ಆಯ್ತು, ಇನ್ನೂ ಮತ್ತೊಂದು ಸಲ ಅವರು ಪಲ್ಟಿ ಹೊಡಿತಾರೆ ಅಂತ ಹೇಳಿ ಆದ್ರೆ ಬಹಳ ತೀರಾ ಹಾಸ್ಯಾಸ್ಪದ ಸ್ಥಿತಿಗೆ ಬಿಹಾರ ರಾಜಕೀಯ ಹೋಗಿದೆ ಮತ್ತು ಮತ್ತೆ ಹೋಗ್ತದೆ ಅನ್ನುವಂಥದ್ದೇ ಒಂದು ಸಾಧ್ಯತೆ ಕಾಣಿಸ್ತಾ ಇದೆ. ನೋಡೋಣ ಇವರು ಇವರ ಮಾತುಗಳನ್ನ ಎಷ್ಟು ದಿವಸ ಉಳಿಸ್ಕೋತಾರೆ ಅಂತ. ವೈಯಕ್ತಿಕವಾಗಿ ನನಗಂತೂ ಇದ್ರ ಬಗ್ಗೆ ನಂಬಿಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಿತೀಶ್ ಕುಮಾರ್ ಅವರ ಇತಿಹಾಸವನ್ನ ನೋಡಿದ್ರೆ, ರಾಜಕೀಯ ಇತಿಹಾಸವನ್ನ, ಈಗ ಒಂದೇನು ಅಂತ ಹೇಳಿದ್ರೆ ಅಲ್ಲಿ ಕೇಂದ್ರ ಸರ್ಕಾರದ ಜೊತೆಗೂ ಕೂಡ ಅವರ ಟೈಅಪ್ ಇರೋದ್ರಿಂದ, ಕೇಂದ್ರದಲ್ಲಿ ಅವರ ಮಂತ್ರಿಗಳಿದ್ದು ಎನ್ ಡಿ ಎ ಸರ್ಕಾರಕ್ಕೆ ಇವರ ಬಹುಮತ ಕೂಡ ಬಹಳ ಇಂಪ ಇವರ ಬೆಂಬಲ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆ ದೃಷ್ಟಿನಲ್ಲಿ ಇಲ್ಲಿ ತಪ್ಪಾದ್ರೆ ಇಲ್ಲಿ ಬದಲಾವಣೆ ಆದ್ರೆ ಅಲ್ಲೂ ಬದಲಾವಣೆ ಆಗ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದು ಬಹಳ ದೊಡ್ಡ ಗಂಭೀರ ಪರಿಣಾಮವನ್ನು ಬೀರ್ತದೆ.
ಹ್ಮ್
ಆ ಹಿನ್ನೆಲೆಯಲ್ಲಿ ಬಹುಶಃ ಇವರು ತಡೀತಾ ಇರ್ಬೋದು ಅಂತ ಹೇಳಿ ಕಾಣಿಸ್ತದೆ.
ಫೈನ್. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಇವತ್ತಿನ ಚರ್ಚಾ ವಿಚಾರಗಳು. ಮುಂದಿನ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.